ಸುದ್ದಿಯನ್ನ ಈ ರೀತಿಯು ಮಾರಬಹುದು ಕಾಸು ಕೊಟ್ಟರೆ ಎಂಥ ಸುದ್ದಿಯನ್ನು ಕೂಡ ನಾವು ಹಾಕ್ತೀವಿ ಅನ್ನೋದಕ್ಕೆ ಇವತ್ತು ಸಾಕ್ಷಿಯಾಗಿ ಸಾಕ್ಷಿ ಸಮೇತವಾಗಿ ನಾವಿವತ್ತು ಸಾಬೀತುಪಡಿಸಿದೀವಿ ಅನ್ನೋದು ಇವತ್ತು ಗೊತ್ತಾಯ್ತು ನಿಜವಾಗ್ಲು ನನಗಂತೂ ತುಂಬಾ ನೋವು ತಂದಂತ ದಿನ ನಾವು ಪತ್ರಿಕೆ ನಾನು ಒಂದು ಪತ್ರ ಒಂದು ಪತ್ರಿಕೆಯಲ್ಲಿ ಎರಡು ಪತ್ರಿಕೆಯಲ್ಲಿ ಕೆಲಸ ಮಾಡಿದಳು ನನಗೆ ಹಾಗಾಗಿ ನನಗೆ ನಿಜವಾಗ್ಲು ನೋವು ತಂತು ಶ ಇಂಥ ದಿನಗಳನ್ನು ನಾನು ನೋಡಬೇಕಿತ್ತ ನಾವು ನಾವು ಪತ್ರಕರ್ತರಾಗಿ ನಾವು ಇಂಥದ್ದನ್ನೆಲ್ಲ ಮಾಡಬೇಕಾ ಏ ಅಲ್ವಾ ಹಾಗಾದರೆ ನಾವು ಯಾವ ಸಂದೇಶವನ್ನು ಕೊಡ್ತಾ ಇದ್ದೀವಿ ಇದೊಂದು ನಿಜವಾಗ್ಲೂ ಜನ ನಮ್ಮನ್ನು ಎಲ್ಲಿ ಹೋದರೂ ಅನುಮಾನದಿಂದ ನೋಡುವಂಥ ಪರಿಸ್ಥಿತಿ ಪ್ರತಿಯೊಂದಕ್ಕೂ ನೀವು ಕಾಸು ತಗೊಳ್ಳುವವರು ಅಂತ ಚೀತು ಅಂತ ಹೇಳುವಂಥ ಪರಿಸ್ಥಿತಿ ನಮ್ಗೆ ಗೊತ್ತು ನಾವು ಫೀಲ್ಡಿಗೆ ಹೋಗುವಾಗ ಜನ ನಮ್ಮನ್ನು ಯಾವ ರೀತಿ ನೋಡ್ತಾರೆ ಅನ್ನುವಂಥದ್ದು ಅವರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವವರು ಕೂಡ ಅವು ಅದೇ ದೃಷ್ಟಿಯಲ್ಲಿ ನೋಡುವಂಥ ಪರಿಸ್ಥಿತಿ ಬಂದಿದೆ ನಾವು ಪ್ರಾಮಾಣಿಕವಾಗಿ ಜನರ ಪರವಾಗಿ ಸುದ್ದಿಯನ್ನು ಮಾಡ್ತೀವಿ ಅಂದರೂ ಕೂಡ ನಮ್ಮನ್ನು ಅನುಮಾನವನ್ನು ನೋಡಿದ ನೋಡುವಂಥ ಈ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಮತ್ತೆ ಜನರ ಅನುಮಾನಕ್ಕೆ ಆಹಾರ ಆಗುವ ರೀತಿಯಲ್ಲಿ ನಾವು ಪತ್ರಿಕೆಗಳ ಮುಖಪುಟದಲ್ಲಿ ಅದು ಯಾವುದೇ ಪಕ್ಷವೇ ಆಗಲಿರಿ ಅದು ಕಾಂಗ್ರೆಸ್ಸೇ ಕೊಟ್ಟಿರಲಿ ಬಿ ಜೆ ಪಿಯೇ ಕೊಟ್ಟಿರಲಿ ಜೆ ಡಿ ಎಸ್ಸೇ ಕೊಟ್ಟಿರಲಿ ಆಮ್ ಆದ್ಮಿ ಪಾರ್ಟಿಯೇ ಕೊಟ್ಟಿರಲಿ ಆದರೆ ಕಾಸು ಕೊಟ್ಟರೆ ಈ ರೀತಿಯೂ ಮಾಡ್ತೀವಿ ಅನ್ನುವಂಥದ್ದು ಇದೆಯಲ್ಲ ನಿಜವಾಗ್ಲೂ ಇದು ನನಗೆ ಅನಿಸಿದ್ದು ನೀವು ನನ್ನ ಮೇಲೆ ಅದು ಹರಿಹಾಯ್ತೀರೋ ನನ್ನ ಮೇಲೆ ಏನು ಮಾಡ್ತೀರೋ ನಾನು ಅದು ನಿಮಗೆ ಬಿಟ್ಟಿದ್ದು ನೀವು ನಿಮ್ಮ ಅಂತಸ್ಸಾಕ್ಷಿಯಿಂದ ಆತ್ಮಸಾಕ್ಷಿಯಿಂದ ನೀವು ಒಪ್ಪಿಕೊಂಡು ಈ ಫ್ರಂಟ್ ಪೇಜಲ್ಲಿ ನೀವು ಹಾಕಿದ್ದಾದರೆ ಓಕೆ ಅಂದರೆ ನಿಮ್ಮ ಆತ್ಮಸಾಕ್ಷಿ ಅಷ್ಟೇ ಸರಿ ಆದ್ರೆ ನನ್ನ ಆತ್ಮಸಾಕ್ಷಿಗೆ ನಿಮ್ಮ ಪತ್ರಿಕೆಯಲ್ಲಿ ಹಾಕಿದರೂ ಕೂಡ ಈ ಪತ್ರಿಕೋದ್ಯಮದ ಒಂದು ಭಾಗವಾಗಿ ನನ್ನ ಆತ್ಮಸಾಕ್ಷಿಗೆ ಇದನ್ನು ಒಪ್ಪಿಗೆ ಆಗಿಲ್ಲ ಖಂಡಿತ ಒಪ್ಪಿಗೆ ಆಗಿಲ್ಲ ಎಲ್ಲರಿಗೂ ಒಪ್ಪಿಗೆ ಆಗಿದೆಯೋ ಏನೋ ಯಾಕಂದರೆ ಯಾರೂ ಕೂಡ ಏನು ಅನ್ನತಾ ಇಲ್ಲ ಮೌನವಾಗಿದ್ದಾರೆ ಹಾಗಾದರೆ ಎಲ್ರಿಗೂ ಕೂಡ ಇದು ಒಪ್ಪಿತ ಒಪ್ಪಿತ ಅಂತ ನನಗನ್ನಿಸ್ತಾ ಇದೆ ಯಾಕಂದರೆ ಇಲ್ಲ ಬಟ್ ದಯವಿಟ್ಟು ಇಂಥ ಒಂದು ಇನ್ ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ಇದನ್ನು ತಿದ್ದುಕೊಂಡು ಮುಂದೆ ಆದರೂ ಕ್ಷಮೆ ಕೇಳಿಕೊಂಡು ಇಲ್ಲ ತಪ್ಪಾಗಿದೆ ಅಂತ ಹೇಳ್ಕೊಂಡು ಇಲ್ಲ ನಾವು ಇದು ಸರಿಪಡಿಸ್ಕೊಳ್ತೀವಿ ತಿ ತಪ್ಪಾಯಿತು ತಿದ್ಕೊಳ್ತೀವಿ ಅಂತ ಹೇಳ್ತೀರಲ್ಲ ಕೆಲವೊಂದು ಸಲ ತಿದ್ಕೊಳ್ತೀವಿ ಅಂತ ಹೇಳ್ಕೊಂಡು ಮತ್ತೆ ಅವಶ್ವಾಸಾರ್ಹತೆನ ಗಳಿಸುವಂಥ ಕೆಲಸ ಮಾಡಬೇಕಾಗಿದೆ ಇಲ್ಲದಿದ್ದರೆ ಪತ್ರಕರ್ತರನ್ನು ಕಂಡ ಕಂಡಲ್ಲಿ ಚಪ್ಪಲೆಲಿ ಹೊಡೆಯುವಂಥ ದಿನ ಬಂದ್ಬಿಡುತ್ತೆ ಹೌದು ರೀ ನ್ಯೂಸ್ ಹಣ ಕೊಟ್ಟರೆ ನೀವು ಸುದ್ದಿ ಮಾಡ್ತೀರಾ ಅಂದರೆ ಜನ ಯಾಕೆ ನಿಮ್ಮನ್ನು ನಂಬಬೇಕು ಜನ ಯಾಕೆ ನಿಮಗೆ ಗೌರವ ಕೊಡಬೇಕು ಜನ ಯಾಕೆ ನಿಮ್ಮ ಬಗ್ಗೆ ಹೆಮ್ಮೆ ಪಡಬೇಕು ಅವರು ಪ್ರತೀಕ್ಷದವರು ಈಗ ಹೇಗೆ ರಾಜಕಾರಣಿಗಳನ್ನು ಅಧಿಕಾರಿಗಳನ್ನು ಪೊಲೀಸರನ್ನು ಎಲ್ಲರನ್ನೂ ಅನುಮಾನದಿಂದ ನೋಡ್ತಾರಲ್ಲ ಅದೇ ರೀತಿ ಪತ್ರಕರ್ತರನ್ನು ನೋಡ್ತಿದ್ದಾರೆ ನಾವು ಆಲ್ರೆಡಿ ಬೇರೆ ಬೇರೆ ಜಾಹೀರಾತುಗಳನ್ನು ಏನು ಗೊತ್ತಾ ಚುನಾವಣಾ ಸಂದರ್ಭದಲ್ಲಿ ಪೇಡ್ ನ್ಯೂಸ್ ಹಾಕ್ತೀವಿ ಅನ್ನುವಂಥ ಆರೋಪ ನಮ್ಮ ಮೇಲೆ ಇದೇ ಇದೆ ಹಾಗಾಗಿ ಇವತ್ತು ಚುನಾವಣಾ ಆಯೋಗ ನಮ್ಮ ಮೇಲೆ ಕಣ್ಗಾವಲಿಟ್ಟಿದೆ ಚುನಾವಣಾ ಸಂದರ್ಭದಲ್ಲಿ ನೋಟಿಫಿಕೇಷನ್ ಆದಮೇಲೆ ಎಲ್ಲ ಪತ್ರಿಕೆಗಳ ಮೇಲೆ ಕಣ್ಗಾವಲಿಟ್ಟು ಪೇಯ್ಡ್ ನ್ಯೂಸ್ ಹಾಕ್ತಾರೆ ಅಂದರೆ ಕಾಸು ತಗೊಂಡು ಅಭ್ಯರ್ಥಿಯ ಪರವಾಗಿ ಅಭ್ಯರ್ಥಿಯ ವಿರುದ್ಧವಾಗಿ ಕಾಸು ತಗೊಂಡು ನ್ಯೂಸ್ ಹಾಕ್ತಾರೆ ಅನ್ನುವಂಥದ್ದು ಗೊತ್ತಾಗಿರೋದ್ರಲ್ಲಿ ಚುನಾವಣಾ ಆಯೋಗ ಪತ್ರಿಕೆಗಳ ಮೇಲೆ ಮಾಧ್ಯಮಗಳ ಮೇಲೆ ಕಣ್ಗಾವಲಿಟ್ಟಿದ್ದಾರೆ ಆದರೂ ಕೂಡ ನಮ್ಮ ಪತ್ರಿಕೆಗಳು ಈಗ ಅವರು ಚಾಪೆ ಕೆಳಗೆ ಹೋದರೆ ಇವರು ರಂಗೋಲಿ ಕೆಳಗೆ ಹೋಗಿ ಕೂಡ ಹಾಕೋದು ಗೊತ್ತಿದೆ ಅದು ಒಂದು ರೀತಿಯ ಸುದ್ದಿ ಆದರೆ ಇದು ಇನ್ನೊಂದು ರೀತಿಯಲ್ಲಿ ಈ ರೀತಿ ಅದು ನೀವು ಆ ಪೇಜನ್ನು ನೋಡಿಬಿಟ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ ಒಂದು ಸುದ್ದಿಯಾದರೂ ಕೂಡ ಇವತ್ತು ನೋಡಿ ದಸರಾ ವಿಶ್ವವಿಖ್ಯಾತ ದಸರಾ ನಮ್ಮ ನಮ್ಮ ನಾಡಲ್ಲಿ ನಡೀತಾ ಇದೆ ದಸರಾ ವೈಭವ ವಿಶ್ವವಿಖ್ಯಾತ ದಸರಾ ಅದರದ್ದು ಒಂದು ತುಣುಕಿಲ್ಲ ಫ್ರಂಟ್ ಪೇಜಲ್ಲಿ ಅಲ್ಲ ನಾಚಿಗೆ ಆಗಲ್ವ ನಮಗೆ ಹಾ ಒಂದು ತುಣುಕಿಲ್ಲ ಬೇಗ ಯಾಕೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಯಾವ ಸುದ್ದಿಯೂ ಇಲ್ಲ ಅಲ್ಲಿ ಮೇಲೆ ಹಾಕಿದ್ದಾರೆ ರಾಷ್ಟ್ರದ ಇದಕ್ಕೋಸ್ಕರ ಏನು ಕೊಟ್ಟಿರುವಂತದ್ದು ಅಂತ ಅವರೇ ಏನು ತಾವೇ ಬರ್ಕೊಂಡ ಹಾಗೆ ಅದು ಯಾರ್ದೋ ಮಾತು ಅದನ್ನ ತಾವೇ ಹಾಕಿದ ಹಾಗೆ ಮೇಲೆ ಒಂದು ಮೀನಿ ಅಂಗ ಇದರಲ್ಲಿ ಹಾಕಿದ್ದಾರೆ ಅದು ಹಾಕಿಕೊಂಡು ಹಳೆ ನ್ಯೂಸ್ಗಳನ್ನು ನಮ್ಮನ್ನು ನಾವು ಮಾರಿಕೊಂಡಿದ್ದೀವಿ ಅಂತ ಜಗಜ್ಜಾಹೀರು ಮಾಡಿದ ದಿನ ಅಂತ ನನಗನ್ನಿಸ್ತಾ ಇದೆ ಇದು ನನ್ನ ಆತ್ಮಸಾಕ್ಷಿಗಂತೂ ಖಂಡಿತ ಒಪ್ಕೊಳ್ತಿಲ್ಲ ಪತ್ರಕರ್ತೆಯಾಗಿ ಈ ಪತ್ರಿಕೋದ್ಯಮವನ್ನು ಅತ್ಯಂತ ಪ್ರೀತಿಸುವ ಮನಸ್ಸುಳ್ಳವಳಾಗಿರೋದ್ರಿಂದಾಗಿ ನನಗಂತೂ ಇದು ಅತ್ಯಂತ ನೋವು ಕೊಟ್ಟ ದಿನ ಅಂತ ನಾನು ಹೇಳ್ಕೊಳ್ಬೇಕಾಗಿದೆ ಬೇರೆ ಯಾರು ಹೇಳ್ತಾರೋ ಗೊತ್ತಿಲ್ಲ ನನಗೊತ್ತು ಇವತ್ತು ನಾನು ಬೆಳಗ್ಗೆ ಪೇಪರ್ ಓದ್ದಾಗ ನನಗೆ ಶಾಕ್ ಮೇಲೆ ಶಾಕ್ ಆದಿತ್ತು ಶಾಕ್ ಏನು ಸುದ್ದಿ ನೋಡಿ ಅಲ್ಲ ಶಾಕ್ ಆಗಿದ್ದು ಪೇಪರ್ ಗಳನ್ನ ನೋಡಿ ಶಾಕ್ ಆಯ್ತು ಒಂದು ಪತ್ರಿಕೆ ನೋಡ್ತೀನಿ ಅದೇ ಸುದ್ದಿ ಅದೇ ರೀತಿ ಇದೆ ಇನ್ನೊಂದು ಪೇಪರ್ ನೋಡ್ತೀನಿ ಸೇಮ್ ಸುದ್ದಿ ಸೇಮ್ ಜಾಗ ಸೇಮ್ ಹೆಡ್ ಲೈನ್ ಪಕ್ಕದಲ್ಲಿ ನೋಡ್ತೀನಿ ಸೇಮ್ ಸುದ್ದಿ ಇನ್ನೊಂದು ಪತ್ರಿಕೆ ನೋಡ್ತೀನಿ ಅದರಲ್ಲೂ ಅಷ್ಟೇ ಸೇಮ್ ಸುದ್ದಿ ಸೇಮ್ ಹೆಡ್ ಲೈನ್ ಸೇಮ್ ಪೇಜಿನೇಷನ್ ಸೇಮ್ ಎಲ್ಲವೂ ಸೇಮ್ ಸೇಮ್ ಮತ್ತೊಂದು ಪತ್ರಿಕೆ ನೋಡ್ತೀನಿ ಅದರಲ್ಲೂ ಕೂಡ ಸೇಮ್ ಸುದ್ದಿ ಸೇಮ್ ಹೆಡ್ಲೈನು ಸೇಮ್ ಫೋಟೋ ಸೇಮ್ ಜಾಗ ಸೇಮ್ ಪೇಜಿನೇಷನ್ ಚೂರು ವ್ಯತ್ಯಾಸ ಇಲ್ಲ ನಮ್ಮ ಕರ್ನಾಟಕದ ಅತ್ಯಂತ ವಿಶ್ವಾಸಾರ್ಹ ಅತಿ ಹಿರಿಯ ಮತ್ತೇನು ಹೊಸತು ಇಂಥದ್ದೆಲ್ಲ ಹೇಳ್ಕೊಂಡಿರುವಂತ ನಾಲ್ಕು ಪ್ರಮುಖ ಪತ್ರಿಕೆಗಳು ಒಂದೇ ರೀತಿ ಇದೆ ಈ ಕಥೆ ಅಂತ ನೋಡಿದ್ರೆ ಆಶ್ಚರ್ಯ ಆಗ್ಬಿಡ್ತು ಇದು ಕನ್ನಡದ ಪತ್ರಿಕೋದ್ಯಮದ ಇತಿಹಾಸದಲ್ಲೇ ಮೊತ್ತ ಮೊದಲ ಬಾರಿಗೆ ಇಂಥ ಒಂದು ಘಟನೆ ನಡೆದಿರಬಹುದು ಏನಂದ್ರೆ ಪ್ರಮುಖ ಪತ್ರಿಕೆಗಳ ಮುಖಪುಟ ಒಂದೇ ರೀತಿ ಒಂದೇ ಸುದ್ದಿ ಅದು ಕೂಡ ಸುದ್ದಿ ಆದ್ರೂ ಇವತ್ತಿದ್ದ ಅಹ್ ಸುದ್ದಿ ಇವತ್ತಿದ್ದಲ್ಲ ಹಳೆ ಸುದ್ದಿಗಳೆಲ್ಲ ಇವೆ ಯಾಕೆ ಹೀಗೆ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಶಾಕ್ ಮೇಲೆ ಶಾಕ್ ಆದಿತ್ತು ಒಬ್ಬ ಪತ್ರಕರ್ತೆಯಾಗಿ ಪತ್ರಿಕೋದ್ಯಮನ ಅತ್ಯಂತ ಪ್ಯಾಷನ್ ಆಗಿ ನೋಡುವವರು ಪತ್ರಿಕೋದ್ಯಮನ ಅತ್ಯಂತ ಪ್ರೀತಿಯಿಂದ ಪತ್ರಿಕೋದ್ಯಮದ ಧ್ಯೇಯ ಸಿದ್ಧಾಂತಗಳನ್ನು ಇವತ್ತಿಗೂ ಪಾಲಿಸ್ಕೊಂಡು ಬರುವ ನಮಗೆ ನಿಜವಾಗ್ಲೂ ಇದು ಅಚ್ಚರಿಕಾದಿತ್ತು ಯಾಕಂದರೆ ನನ್ನ ನನ್ನ ನಾಲ್ಕು ವರ್ಷದ ಅನುಭವದಲ್ಲಿ ಇವತ್ತಿನವರೆಗೆ ನಾನು ಇಂಥ ಘಟನೆ ನೋಡೋದಿಲ್ಲ ಹಿಂದೆ ಆಗಿರಬಹುದು ನನಗೆ ಗೊತ್ತಿಲ್ಲ ಬಟ್ ನನ್ನ ನನ್ನ ಕಣ್ಣ ಮುಂದೆ ನಾನು ನೋಡಿದಾಗ ಇಂಥ ಘಟನೆ ಯಾವತ್ತೂ ಆಗಿಲ್ಲ ಆಗ ನನ್ನಲ್ಲಿ ನನ್ನಲ್ಲಿ ಮೂಡಿರುವಂಥ ಪ್ರಶ್ನೆ ಏನು ಗೊತ್ತಾ ಇದು ಸಾಧ್ಯನಾ ಹೀಗೂ ಆಗಕ್ಕಾಗುತ್ತಾ ಹೀಗೂ ಮಾಡಬಹುದಾ ನಾವು ಪತ್ರಕರ್ತರಿಗೆ ನಮ್ಮನ್ನ ಯಾರು ಯಾಕಂದ್ರೆ ಯಾರು ಹೇಳುವರಿಲ್ಲ ಕೇಳುವರಿಲ್ವಾ ನಾವು ಹೀಗೆ ಮಾಡಬಹುದಾ ನೋಡಿ ಪತ್ರಿಕೋದ್ಯಮ ಅಂದ್ರೆ ಅದೊಂದು ನಾಲ್ಕನೇ ಸ್ತಂಭ ಅಂತ ನಾವು ಹೇಳ್ಕೊಳ್ತೀವಿ ಆದ್ರೆ ಈ ನಾಲ್ಕನೇ ಸ್ತಂಭಗಳು ಈ ರೀತಿ ಎಸ್ ಪತ್ರಿಕೆಗಳಿಗೆ ಜಾಹೀರಾತು ಬೇಕು ಹೌದು ಬದುಕಬೇಕಾದ್ರೆ ಸಂಬಳ ಕೊಡ್ಬೇಕಾದ್ರೆ ನಾನು ಬೇಡ ಅಂತ ಖಂಡಿತ ಹೇಳಲ್ಲ ಒಪ್ಕೊಳ್ತೀವಿ ಹೌದು ಕಮರ್ಷಿಯಲಿಗೋಸ್ಕರ ಬೇರೆ ಬೇರೆ ಕಂಪನಿಗಳ ಆ್ಯಡ್ ಹಾಕೋಕ್ಕೆ ಜಾಹೀರಾತು ಹಾಕಕ್ಕೆ ಬಿಟ್ಟಿದ್ದೀವಿ ಆದರೆ ಸುದ್ದಿಗಳನ್ನು ಕೂಡ ಜಾಹೀರಾತು ಹಾಕಿ ಅಲ್ಲ ಇದು ಜಾಹೀರಾತು ಅಂತ ಹೇಳುವ ಒಂದು ಸಣ್ಣ ಕಟ್ಟಸಿನೂ ತೋರಿಸದೆ ಹಾಗೆ ನಾವು ಓದುಗರಿಗೆ ಬಿಟ್ಟಿದ್ದೀವಿ ಅಂತಂದರೆ ನಮ್ಮ ವಿಶ್ವಾಸಾರ್ಹತೆ ಎಲ್ಲೂ ಹೋಗ್ಬೇಕ್ರಿ ಮೊದಲೇ ನಮ್ಮ ಜನ ನಮ್ಮನ್ನು ಅನುಮಾನದಿಂದ ನೋಡ್ತಿದ್ದಾರೆ ಇವತ್ತು ನಾವು ನಮ್ಮನ್ನು ನಾವು ಬಯಲು ಮಾಡಿದ್ದೀವಿ ಕಾಸು ಕೊಟ್ಟರೆ ಸುದ್ದಿಯನ್ನು ನಾವು ಎಂಥ ಸುದ್ದಿಯನ್ನು ಬೇಕಾದರೂ ಹಾಕ್ತೀವಿ ಅಂತ ಕಾಸು ಕೊಟ್ಟರೆ ನಾನು ಮತ್ತೊಮ್ಮೆ ಹೇಳ್ತೀನಿ ಕಾಸು ಕೊಟ್ಟರೆ ಎಂಥ ಸುದ್ದಿ ಹೇಗೆ ಬೇಕಾದರೂ ಯಾವ ರೂಪದಲ್ಲಿ ಬೇಕಾದರೂ ನಾವು ಸುದ್ದಿಯನ್ನು ಹಾಕ್ತೀವಿ ಅನ್ನೋದನ್ನು ನಾವಿವತ್ತು ಸಾಬೀತುಪಡಿಸಿದ್ವಿ ಜನರಿಗೆ ಒಂದು ಎಲ್ಲೋ ಒಂದು ಕಡೆ ಅನುಮಾನ ಇತ್ತು ಹೌದು ಇವರು ಕಾಸು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ ಅಂತ ಆದರೆ ಸುದ್ದಿಯ ವಿಚಾರದಲ್ಲಿ ಇವತ್ತಿನವರಿಗೆ ಅಂಥದ್ದು ಅವರಿಗೆ ಪ್ರೂಫ್ ಸಿಕ್ಕಲಿಲ್ಲ ಜನರಿಗೆ ಓದುವರಿಗೆ ಆದರೆ ಇವತ್ತು ನಾವು ನಮ್ಮನ್ನು ನಾವು ಸಾಬೀತುಪಡಿಸಿದ್ವಿ ಹಾಗಾಗಿ ನನ್ನಲ್ಲಿ ಈ ಕ್ವಶನ್ ಆಗೋದು ಕಾಸು ಕೊಟ್ಟರೆ ಸುದ್ದಿಯನ್ನು ಮಾರಕ್ಕಾಗುತ್ತಾ ಸುದ್ದಿ ಏನ ಅಂದರೆ ಒಬ್ಬ ಕೊಲೆ ಮಾಡಿರ್ತಾನೆ ಎಲ್ಲರಿಗೂ ಗೊತ್ತಿರುತ್ತೆ ಆದರೆ ಅವ ಕೊಲೆಗಾರ ಬಂದು ನಾನು ಒಂದು ಕೋಟಿ ರೂಪಾಯಿ ಕೊಡ್ತೀನಿ ನನ್ನ ಸುದ್ದಿ ನಾನು ಕೊಲೆಗಾರ ಅಲ್ಲ ಅಂತ ನೀವು ಸುದ್ದಿ ಹಾಕಿ ಅಂದರೆ ನಾವು ಹಾಕ್ತೀವಿ ಅನ್ನೋದಕ್ಕೆ ಇವತ್ತಿನ ಪ್ರಮುಖ ನಾಲ್ಕು ದಿನಪತ್ರಿಕೆಗಳ ಮುಖಪುಟ ನೋಡಿದಾಗ ನನಗೆ ಹಾಗೆ ಅನಿಸ್ತು ಒಂದು ಚೂರು ಒಂದು ಚೂರು ಭಯ ಒಂದು ಚೂರು ಭಕ್ತಿ ಒಂದು ಚೂರು ಹೆದರಿಕೆ ಇಲ್ಲದೆ ಓದುವ ಮಂಗ ಅವನು ಏನು ಗೊತ್ತಿಲ್ಲ ನಾವು ಹಾಕಿದ್ದನ್ನ ನೋಡ್ತಾನೆ ಓದ್ತಾನೆ ಅನ್ನುವಂಥ ಒಂದು ಅಹಂಕಾರದಿಂದಲೋ ದುರಹಂಕಾರದಿಂದಲೋ ಅಥವಾ ಅದು ಅಂಧಾನುಕರಣೆಯಿಂದಲೋ ಈ ರೀತಿ ಮಾಡಿದ್ದು ನನಗೆ ಗೊತ್ತಿಲ್ಲ ಒಂದೆರಡು ಪತ್ರಿಕೆಯಲ್ಲಿ ಒಂದು ಚಿಕ್ಕದಾಗಿ ಹಾಕಿದ್ದಾರೆ ಇದು ಬಿ ಜೆ ಪಿ ಪ್ರಕಟಣೆ ಅಂತ ಇನ್ನೊಂದು ಕಡೆ ಇದು ಪ್ರಾಯೋಜಿತ ಅಂತ ಒಂದು ಚಿಕ್ಕದಾಗಿ ಕೊನೆಗೆ ಹಾಕಿದ್ದಾರೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇದು ಜಾಹೀರಾತು ಅಂತ ಹೇಳಿಲ್ಲ ಜಾಹೀರಾತು ಹೇಳಲಿಲ್ಲ ಅಂತಂದ್ರೆ ಒಂದು ಪ್ರಮುಖ ಪತ್ರಿಕೆಯ ಮುಖಪುಟದಲ್ಲಿ ಹಾಕಿದ್ದೀರಾ ಅದು ನೀವೇ ಪ್ರಕಟಿಸಿರುವ ಸುದ್ದಿ ಅಂತ ಹೇಗೆ ಸಾಧ್ಯ ಒಂದೇ ರೀತಿಯ ಪೇಜು ನಾಲ್ಕು ಪತ್ರಿಕೆಗಳ ನಾಲ್ಕು ಮುಖಪುಟದಲ್ಲಿ ಬರಕ್ಕೆ ಇಲ್ಲ ನೀವು ಒಪ್ಕೋಬೇಕಿತ್ತು ತಾನೇ ಯಾಕೆ ಓದುಗರನ್ನ ಇಷ್ಟೊಂದು ನೀವು ಅವರನ್ನ ಕತ್ತಲಲ್ಲಿ ಕೂರಿಸಿದೀರಾ ಓದ ನಾನು ಯಾಕೆ ಇಷ್ಟೊಂದು ಮೂರ್ಖರನ್ನಾಗಿಸ್ಬೇಕಿತ್ತು ಹಾಗಾದರೆ ಪತ್ರಿಕೋದ್ಯಮಕ್ಕೆ ಒಂದು ತತ್ವ ಸಿದ್ಧಾಂತ ಇಲ್ವಾ ಪತ್ರಿಕೋದ್ಯಮ ನಾಲ್ಕನೇ ಸ್ತಂಭ ಅಂತ ಪಾವಿತ್ರ್ಯತೆಯಿಂದ ನೋಡ್ತಾರೆ ನಮ್ಮನ್ನು ವಿಶ್ವಾಸಾರ್ಹತೆಯಿಂದ ನೋಡ್ತಾರೆ ನಾವು ಕೊಡುವಂಥ ಸುದ್ದಿ ಅದು ಸತ್ಯ ನ್ಯಾಯ ನ್ಯಾಯದ ಪರವಾಗಿರುತ್ತೆ ಪ್ರಾಮಾಣಿಕತೆಯ ಪರವಾಗಿರುತ್ತೆ ಇವತ್ತು ಎಷ್ಟು ಇವರು ಎಷ್ಟೇ ಕಷ್ಟ ಬಂದರೂ ಕೂಡ ಸುದ್ದಿಯನ್ನು ನೋಡಿ ಮಾಡಿ ತೂಗಿ ಅಳೆದು ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ನ್ಯಾಯದ ಪರವಾಗಿ ಸುದ್ದಿ ಕೊಡ್ತಾರೆ ಅಂತ ಜನ ತಿಳ್ಕೊಂಡಿದ್ದಾರೆ ಆದರೆ ಇವತ್ತು ನಮ್ಮ ಪತ್ರಿಕೆಗಳು ಕಾಸು ಕೊಟ್ಟರೆ ನಿಮ್ಗೆ ಏನು ಬೇಕಾದರೂ ಕಚ್ಡ ಕೂಡ ಹಾಕ್ತೀನಿ ಅನ್ನೋ ಮಟ್ಟಕ್ಕೆ ಬಂದು ಬಂತರು ನನಗನ್ನಿಸ್ತಾ ಇದೆ ನನಗೆ ಗೊತ್ತಿಲ್ಲ ಆ ಪತ್ರಿಕೆಯೊಳಗೆ ಇರಗಿರುವಂಥ ಪತ್ರಕರ್ತರಿಗೆ ಏನು ಅನ್ನಿಸ್ತೋ ಅವರು ಇದನ್ನು ಒಪ್ಪಿಕೊಟ್ಟಿರಬೇಕು ಈಗ ಅಲ್ಲಿ ದುಡಿಯುವಂಥ ಸಂಪಾದಕರಾಗಲಿ ಅಲ್ಲಿ ದುಡಿತಿರುವಂಥ ವರದಿಗಾರರಾಗಲಿ ಅಲ್ಲಿ ದುಡಿತಿರುವಂಥ ಎಲ್ಲರೂ ಕೂಡ ಇದನ್ನು ಒಪ್ಪಿಗೆ ಸೂಚಿಸಿ ಇದನ್ನು ಹಾಕಿರಬೇಕು ಹಾಗಾದರೆ ಅಷ್ಟೂ ಪತ್ರಿಕೆಗಳ ಅಷ್ಟೂ ಪತ್ರಕರ್ತರು ನಾವು ಸುದ್ದಿಯನ್ನು ಮಾರಾಟಕ್ಕಿಟ್ಟಿದ್ದೀವಿ ಅನ್ನೋದನ್ನು ಅವರು ಹೇಳಿದಾಗೆ ಆಯಿತಲ್ಲ ಅಲ್ವಾ ಹಾಗಾದರೆ ನಾವು ಯಾವ ಸಂದೇಶವನ್ನು ಕೊಡ್ತಾ ಇದ್ದೀವಿ ಇದೊಂದು ನಿಜವಾಗ್ಲೂ ಜನ ನಮ್ಮನ್ನು ಎಲ್ಲಿ ಹೋದರೂ ಅನುಮಾನದಿಂದ ನೋಡುವಂಥ ಪರಿಸ್ಥಿತಿ ಪ್ರತಿಯೊಂದಕ್ಕೂ ನೀವು ಕಾಸು ತಗೊಳ್ಳುವವರು ಅಂತ ಚೀತು ಅಂತ ಹೇಳುವಂಥ ಪರಿಸ್ಥಿತಿ ನಮ್ಗೆ ಗೊತ್ತು ನಾವು ಫೀಲ್ಡಿಗೆ ಹೋಗುವಾಗ ಜನ ನಮ್ಮನ್ನು ಯಾವ ರೀತಿ ನೋಡ್ತಾರೆ ಅನ್ನುವಂಥದ್ದು ಅವರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋರು ಕೂಡ ಅವು ಅದೇ ದೃಷ್ಟಿಯಲ್ಲಿ ನೋಡುವಂಥ ಪರಿಸ್ಥಿತಿ ಬಂದಿದೆ ನಾವು ಪ್ರಾಮಾಣಿಕವಾಗಿ ಜನರ ಪರವಾಗಿ ಸುದ್ದಿಯನ್ನು ಮಾಡ್ತೀವಿ ಅಂದರೂ ಕೂಡ ನಮ್ಮನ್ನು ಅನುಮಾನವನ್ನು ನೋಡಿದ ನೋಡುವಂಥ ಈ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಮತ್ತೆ ಜನರ ಅನುಮಾನಕ್ಕೆ ಆಹಾರ ಆಗುವ ರೀತಿಯಲ್ಲಿ ನಾವು ಪತ್ರಿಕೆಗಳ ಮುಖಪುಟದಲ್ಲಿ ಅದು ಯಾವುದೇ ಪಕ್ಷವೇ ಆಗಲಿರಿ ಅದು ಕಾಂಗ್ರೆಸ್ಸೇ ಕೊಟ್ಟಿರಲಿ ಬಿ ಜೆ ಪಿಯೇ ಕೊಟ್ಟಿರಲಿ ಜೆ ಡಿ ಎಸ್ಸೇ ಕೊಟ್ಟಿರಲಿ ಆಮ್ ಆದ್ಮಿ ಪಾರ್ಟಿಯೇ ಕೊಟ್ಟಿರಲಿ ಆದರೆ ಕಾಸು ಕೊಟ್ಟರೆ ಈ ರೀತಿಯೂ ಮಾಡ್ತೀವಿ ಅನ್ನುವಂಥದ್ದು ಇದೆಯಲ್ಲ ನಿಜವಾಗ್ಲೂ ಇದು ನನಗೆ ಅನಿಸಿದ್ದು ನೀವು ನನ್ನ ಮೇಲೆ ಅದು ಹರಿಹಾಯ್ತೀರೋ ನನ್ನ ಮೇಲೆ ಏನು ಮಾಡ್ತೀರೋ ನಾನು ಅದು ನಿಮಗೆ ಬಿಟ್ಟಿದ್ದು ನೀವು ನಿಮ್ಮ ಅಂತಃಸಾಕ್ಷಿಯಿಂದ ಆತ್ಮಸಾಕ್ಷಿಯಿಂದ ನೀವು ಒಪ್ಪಿಕೊಂಡು ಈ ಫ್ರಂಟ್ ಪೇಜಲ್ಲಿ ನೀವು ಹಾಕಿದ್ದಾದರೆ ಓಕೆ ಅಂದರೆ ನಿಮ್ಮ ಆತ್ಮಸಾಕ್ಷಿ ಅಷ್ಟೇ ಸರಿ ಆದರೆ ನನ್ನ ಆತ್ಮಸಾಕ್ಷಿಗೆ ನಿಮ್ಮ ಪತ್ರಿಕೆಯಲ್ಲಿ ಹಾಕಿದರೂ ಕೂಡ ಈ ಪತ್ರಿಕೋದ್ಯಮದ ಒಂದು ಭಾಗವಾಗಿ ನನ್ನ ಆತ್ಮಸಾಕ್ಷಿಗೆ ಇದನ್ನು ಒಪ್ಪಿಗೆ ಆಗಿಲ್ಲ ಖಂಡಿತ ಒಪ್ಪಿಗೆ ಆಗಿಲ್ಲ ಉಳಿದೆಲ್ಲರಿಗೂ ಒಪ್ಪಿಗೆ ಆಗಿದೆಯೋ ಏನೋ ಯಾಕಂದರೆ ಯಾರೂ ಕೂಡ ಏನು ಅನ್ನುತ್ತಾ ಇಲ್ಲ ಮೌನವಾಗಿದ್ದಾರೆ ಹಾಗಾದರೆ ಎಲ್ರಿಗೂ ಕೂಡ ಇದು ಒಪ್ಪಿತೆಯ ಒಪ್ಪಿತ ಅಂತ ನನಗನ್ನಿಸ್ತಾ ಇದೆ ಯಾಕಂದರೆ ಸುದ್ದಿಯನ್ನು ಈ ರೀತಿಯು ಮಾರಬಹುದು ಕಾಸು ಕೊಟ್ಟರೆ ಎಂಥ ಸುದ್ದಿಯನ್ನು ಕೂಡ ನಾವು ಹಾಕ್ತೀವಿ ಅನ್ನೋದಕ್ಕೆ ಇವತ್ತು ಸಾಕ್ಷಿಯಾಗಿ ಸಾಕ್ಷಿ ಸಮೇತವಾಗಿ ನಾವು ಇವತ್ತು ಸಾಬೀತುಪಡಿಸಿದ್ದೀವಿ ಅನ್ನೋದು ಇವತ್ತು ಗೊತ್ತಾಯಿತು ನಿಜವಾಗ್ಲೂ ನನಗಂತೂ ತುಂಬನೇ ನೋವು ತಂದಂಥ ದಿನ ನಾವು ಪತ್ರಿಕೆ ನಾನು ಒಂದು ಪತ್ರ ಒಂದು ಪತ್ರಿಕೆಯಲ್ಲಿ ಎರಡು ಪತ್ರಿಕೆಯಲ್ಲಿ ಕೆಲಸ ಮಾಡಿದವಳು ನನಗೆ ಹಾಗಾಗಿ ನನಗೆ ನಿಜವಾಗ್ಲೂ ನೋವು ತಂತು ಶ್ಯಾ ಇಂಥ ದಿನಗಳನ್ನು ನಾನು ನೋಡಬೇಕಿತ್ತ ನಾವು ನಾವು ಪತ್ರಕರ್ತರಾಗಿ ನಾವು ಇಂಥದ್ದನ್ನೆಲ್ಲ ಮಾಡಬೇಕಾ ಏನಿದೆ ನಾವು ಆಲ್ರೆಡಿ ಬೇರೆ ಬೇರೆ ಜಾಹೀರಾತುಗಳನ್ನು ಏನು ಗೊತ್ತಾ ಚುನಾವಣಾ ಸಂದರ್ಭದಲ್ಲಿ ಪೇಡ್ ನ್ಯೂಸ್ ಹಾಕ್ತೀವಿ ಅನ್ನುವಂಥ ಆರೋಪ ನಮ್ಮ ಮೇಲೆ ಇದೇ ಇದೆ ಹಾಗಾಗಿ ಇವತ್ತು ಚುನಾವಣಾ ಆಯೋಗ ನಮ್ಮ ಮೇಲೆ ಕಣ್ಗಾವಲಿಟ್ಟಿದೆ ಚುನಾವಣಾ ಸಂದರ್ಭದಲ್ಲಿ ನೋಟಿಫಿಕೇಶನ್ ಮೇಲೆ ಎಲ್ಲ ಪತ್ರಿಕೆಗಳ ಮೇಲೆ ಕಣ್ಗಾವಲಿಟ್ಟು ಪೇಯ್ಡ್ ನ್ಯೂಸ್ ಹಾಕ್ತಾರೆ ಅಂದರೆ ಕಾಸು ತಗೊಂಡು ಅಭ್ಯರ್ಥಿಯ ಪರವಾಗಿ ಅಭ್ಯರ್ಥಿ ವಿರುದ್ಧವಾಗಿ ಕಾಸು ತಗೊಂಡು ನ್ಯೂಸ್ ಹಾಕ್ತಾರೆ ಅನ್ನುವಂಥದ್ದು ಗೊತ್ತಾಗಿರೋದ್ರಲ್ಲೇ ಚುನಾವಣಾ ಆಯೋಗ ಪತ್ರಿಕೆಗಳ ಮೇಲೆ ಮಾಧ್ಯಮಗಳ ಮೇಲೆ ಕಣ್ಗಾವಲಿಟ್ಟಿದ್ದಾರೆ ಆದರೂ ಕೂಡ ನಮ್ಮ ಪತ್ರಿಕೆಗಳು ಈಗ ಅವರು ಚಾಪೆ ಕೆಳಗೆ ಇವರು ರಂಗೋಲಿ ಕೆಳಗೆ ಹೋಗಿ ಕೂಡ ಹಾಕೋದು ಗೊತ್ತಿದೆ ಅದು ಒಂದು ರೀತಿಯ ಸುದ್ದಿ ಆದರೆ ಇದು ಇನ್ನೊಂದು ರೀತಿಯಲ್ಲಿ ಈ ರೀತಿ ಅದು ನೀವು ಆ ಪೇಜನ್ನು ನೋಡಿಬಿಟ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ ಒಂದು ಸುದ್ದಿಯಾದರೂ ಕೂಡ ಇವತ್ತು ನೋಡಿ ದಸರಾ ವಿಶ್ವವಿಖ್ಯಾತ ದಸರಾ ನಮ್ಮ ನಮ್ಮ ನಾಡಲ್ಲಿ ನಡೀತಾ ಇದೆ ದಸರಾ ವೈಭವ ವಿಶ್ವವಿಖ್ಯಾತ ದಸರಾ ಅದರದ್ದು ಒಂದು ತುಣುಕಿಲ್ಲ ಫ್ರಂಟ್ ಪೇಜಲ್ಲಿ ಅಲ್ಲ ನಾಚಿಕೆ ಆಗಲ್ವ ನಮಗೆ ಹಾಂ ಒಂದು ತುಣುಕಿಲ್ಲ ಬೇಗ ಯಾಕೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಯಾವ ಸುದ್ದಿಯೂ ಇಲ್ಲ ಅಲ್ಲಿ ಮೇಲೆ ಹಾಕಿದ್ದಾರೆ ರಾಷ್ಟ್ರದ ಇದಕ್ಕೋಸ್ಕರ ಏನು ಕೊಟ್ಟಿರುವಂಥದ್ದು ಅಂತ ಅವರೇ ಏನು ತಾವೇ ಬರ್ಕೊಂಡ ಹಾಗೆ ಅದು ಯಾರದೋ ಮಾತು ಅದನ್ನು ತಾವೇ ಹಾಕಿದ ಹಾಗೆ ಮೇಲೆ ಒಂದು ನೀಲಿ ಇದರಲ್ಲಿ ಹಾಕಿದ್ದಾರೆ ಅದು ಹಾಕಿಕೊಂಡು ಹಳೆ ನ್ಯೂಸ್ಗಳನ್ನು ಈ ರೀತಿ ಹಾಕ್ಕೊಂಡು ನಮ್ಮನ್ನು ನಾವು ಇಷ್ಟು ಮಟ್ಟಕ್ಕೆ ಮಾರ್ಕೊಂಡಿದ್ದೀವಿ ಅಂದರೆ ನಿಜವಾಗ್ಲೂ ಕೂಡ ಇದು ಕನ್ನಡ ಪತ್ರಿಕೋದ್ಯಮದಲ್ಲಿ ಇವತ್ತಿನ ದಿನ ಅತ್ಯಂತ ಕೆಟ್ಟ ದಿನ ಅಂತ ನನಗನ್ನಿಸ್ತಾ ಇದೆ ನಿಮ್ಗೆ ಯಾರಿಗೂ ಅನಿಸುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಬಟ್ ನನಗೆ ಯಾಕಂದ್ರೆ ನನ್ನ ಜರ್ನಲಿಸಮ್ ಅತ್ಯಂತ ಪ್ರೀತಿಯಿಂದ ನೋಡುವಳು ಅತ್ಯಂತ ಇಂದ ಅಲ್ಲಿ ಕೆಲಸ ಮಾಡ್ತಿರುವಳು ಯಾಕಂದರೆ ಸಂವಿಧಾನದ ಆ ನಾಲ್ಕನೇ ಸ್ಥಾನಕ್ಕೆ ಬರಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ನಮ್ಮ ಹಿರಿಯರು ಎಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ ಆ ಗೌರವಕ್ಕೋಸ್ಕರ ತಮ್ಮನ್ನು ತಾವು ತ್ಯಾಗ ಮಾಡಿದಂಥ ಆ ಮಟ್ಟಕ್ಕೆ ಬಂದಿದ್ದರಿಂದ ಇವತ್ತು ನಾಲ್ಕನೇ ಸ್ಥಾನ ಪಡ್ಕೊಂಡಿದ್ದೀವಿ ಆದರೆ ಇವತ್ತು ಒಂದು ಚಿಕ್ಕಾಸಿಗೋಸ್ಕರ ಒಂದು ಬಿಡಿ ಕಾಸಿಗೋಸ್ಕರ ನಮ್ಮನ್ನು ನಾವು ಮಾರಿಕೊಂಡು ಫ್ರಂಟ್ ಪೇಜಲ್ಲಿ ಯಾರೋ ಕೊಟ್ಟರು ಯಾವ ಪಕ್ಷದವರೇ ಆಗಿರಲಿರಿ ಯಾರೇ ಆಗಿರಲಿ ಆಯ್ತಪ್ಪ ಇವತ್ತು ಬಿ ಜೆ ಪಿ ಅವ್ರು ಕೊಟ್ಟರು ಅದರಲ್ಲೇ ಕೆಳಗೆ ಹಾಕಿದ್ರಿ ಬಿ ಜೆ ಪಿ ಪ್ರಕಟಣೆ ಅಂತ ಇವತ್ತು ಬಿ ಜೆ ಪಿ ಒಂದು ಕೋಟಿ ಕೊಟ್ಟರು ನಾಳೆ ಕಾಂಗ್ರೆಸ್ನವ್ರೆ ಎರಡು ಕೋಟಿ ಕೊಡ್ತಾರೆ ಅಂತಂದ್ರೆ ಮತ್ತೆ ಹಾಕ್ತೀರಾ ಇಲ್ಲ ನಾಡಿದ್ದು ಜೆ ಡಿ ಎಸ್ನವ್ರೊಂದು ಮೂರು ಕೋಟಿ ಕೊಡ್ತಾರೆ ಅಂತಂದರೆ ಮತ್ತೆ ಹಾಕ್ತೀರಾ ಮತ್ತೆ ಹಾಗಾದ್ರೆ ಪತ್ರಿಕೆಗಳು ಯಾಕೆ ಬೇಕು ನಮಗೆ ಅವರು ಹೇಳಿದ್ದನ್ನೇ ಕಾಸು ಕೊಟ್ಕೊಂಡೆ ನಾವು ಪ ನ್ಯೂಸ್ ಅಂತಂದ್ರೆ ಮಾಧ್ಯಮಗಳು ಅಂತ ಯಾಕೆ ಬೇಕು ಹಾಗಾದರೆ ನಾವು ಎಲ್ಲವನ್ನ ಕಾಸಿಂದಲೇ ಮಾಡ್ತೀವಿ ಬಿಟ್ಟು ಬಿಡಿ ಎಲ್ಲರೂ ನೀವು ನಿಮ್ಮ ನಿಮ್ಮಷ್ಟಕ್ಕೆ ಅವರವರ ಪ ವಕ್ತಾರರು ನಾವು ಅಂತ ಘೋಷಣೆ ಮಾಡಬೇಡಿ ಅನ್ನುವಂಥದ್ದು ನನಗೆ ನೋವಾಗ್ತಿರೋದು ನಿಜವಾಗ್ಲೂ ಓದುಗರಾಗಿ ಓದುಗರಿಗೆ ಏನಿಸ್ತು ಯಾಕಂದರೆ ಎಲ್ಲರ ಮನೆಯಲ್ಲಿ ನಾಲ್ಕು ನಾಲ್ಕು ಪತ್ರಿಕೆಗಳನ್ನು ತೊಗೊಳ್ಳೋರು ಯಾರಿಲ್ಲ ಪಾಪ ಅವರು ಓದಿರ್ತಾರೆ ನೋಡಿರ್ತಾರೆ ಏನಾಗಿದೆಯಪ್ಪ ಅಂತ ಒಂದು ಸಲ ಆಶ್ಚರ್ಯನ ನೋಡಿದ್ರೂ ನೋಡಿರಬಹುದು ಅವರ ಗಮನಕ್ಕೆ ಬರೋಲ್ಲ ಆದರೆ ನೀವು ಆನ್ಲೈನಲ್ಲಿ ಹೋಗಿ ನೋಡಿದ್ರೆ ಕಾಣುತ್ತೆ ನನಗೆ ನಾಲ್ಕು ಪತ್ರಿಕೆಗಳನ್ನು ನೋಡಿಬಿಟ್ರೆ ಇವತ್ತು ಪದ ಪ್ರಕಟವಾದ ಪತ್ರಿಕೆಗಳನ್ನು ನೋಡಿದ್ರೆ ನಾಲ್ಕು ಕೂಡ ಒಂದೇ ರೀತಿ ಇದೆ ಯಾವ ವ್ಯತ್ಯಾಸವೂ ಇಲ್ಲ ಹಾಗಾಗಿ ನನಗಂತೂ ತುಂಬ ನೋವು ಕೊಟ್ಟಂಥ ದಿನ ನಮ್ಮನ್ನು ನಾವು ಮಾರಿಕೊಂಡಿದ್ದೀವಿ ಅಂತ ಜಗಜ್ಜಾಹಿರು ಮಾಡಿದ ದಿನ ಅಂತ ನನಗನ್ನಿಸ್ತಾ ಇದೆ ಇದು ನನ್ನ ಆತ್ಮಸಾಕ್ಷಿಗಂತೂ ಖಂಡಿತ ಒಪ್ಕೊಳ್ತಿಲ್ಲ ಪತ್ರಕರ್ತೆಯಾಗಿ ಈ ಪತ್ರಿಕೋದ್ಯಮವನ್ನು ಅತ್ಯಂತ ಪ್ರೀತಿಸುವ ಮನಸ್ಸುಳ್ಳವಳಾಗಿರೋದ್ರಿಂದಾಗಿ ನನಗಂತೂ ಇದು ಅತ್ಯಂತ ನೋವು ಕೊಟ್ಟ ದಿನ ಅಂತ ನಾನು ಹೇಳಿ ಬೇರೆ ಯಾರು ಹೇಳ್ತಾರೋ ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ದಯವಿಟ್ಟು ಇಂಥ ಒಂದು ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ಇದನ್ನ ತಿದ್ಕೊಂಡು ಮುಂದೆ ಆದರೂ ಕ್ಷಮೆ ಕೇಳಿಕೊಂಡು ಇಲ್ಲ ತಪ್ಪಾಗಿದೆ ಅಂತ ಹೇಳ್ಕೊಂಡು ಇಲ್ಲ ನಾವು ಸರಿಪಡಿಸ್ಕೊಳ್ತೀವಿ ತಪ್ಪಾಯ್ತು ತಿದ್ಕೊಳ್ತೀವಿ ಅಂತ ಹೇಳ್ತೀರಲ್ಲ ಕೆಲವೊಂದು ಸಲ ತಿದ್ಕೊಳ್ತೀವಿ ಅಂತ ಹೇಳ್ಕೊಂಡು ಮತ್ತೆ ಅವ್ವಾಸಾರ್ಹತೆ ಗಳಿಸುವಂತ ಕೆಲಸ ಮಾಡಬೇಕಾಗಿದೆ ಇಲ್ಲದಿದ್ರೆ ಪತ್ರಕರ್ತರನ್ನ ಕಂಡ ಕಂಡಲ್ಲಿ ಚಪ್ಪಲಲ್ಲಿ ಹೊಡಿಯುವಂಥ ದಿನ ಬಂದ್ಬಿಡುತ್ತೆ ಹೌದು ರೀ ನೀವು ಸು ಹಣ ಕೊಟ್ಟರೆ ನೀವು ಸುದ್ದಿ ಮಾಡ್ತೀರ ಜನ ಯಾಕೆ ನಿಮ್ಮನ್ನು ನಂಬಬೇಕು ಜನ ಯಾಕೆ ನಿಮಗೆ ಗೌರವ ಕೊಡಬೇಕು ಜನ ಯಾಕೆ ನಿಮ್ಮ ಬಗ್ಗೆ ಹೆಮ್ಮೆ ಪಡಬೇಕು ಅವರು ಪ್ರತೀಕ್ಷದವರು ಈಗ ಹೇಗೆ ರಾಜಕಾರಣಿಗಳನ್ನು ಅಧಿಕಾರಿಗಳನ್ನು ಪೊಲೀಸರನ್ನು ಎಲ್ಲರನ್ನೂ ಅನುಮಾನದಿಂದ ನೋಡ್ತಾರಲ್ಲ ಅದೇ ರೀತಿ ಪತ್ರಕರ್ತರನ್ನು ನೋಡ್ತಿದ್ದಾರೆ ಅದು ಫೀಲ್ಡಿಗೆ ಹೋದವರಿಗೆ ಗೊತ್ತಾಗುತ್ತೆ ಎ ಸಿ ರೂಮಲ್ಲಿ ಕೂತ್ಕೊಂಡವರಿಗೆ ಏನೂ ಗೊತ್ತಾಗಲ್ಲ ವರದಿಗಾರರಾಗಿ ನಾವು ಜನರ ಹತ್ರ ಹೋಗ್ತೀವಲ್ಲ ನಮಗೆ ಗೊತ್ತಾಗುತ್ತೆ ಜನರು ನಮ್ಮ ಬಗ್ಗೆ ಏನೆಲ್ಲ ಅಂತಾರೆ ಅಂತ ಎಲ್ಲರನ್ನು ಕಳ್ಳರಂಗೆ ನೋಡುವಂಥ ಪರಿಸ್ಥಿತಿ ಈಗ ಬೈರೋದ್ರಿಂದ ಇಂಥ ಒಂದು ದುರಂತ ದುಸ್ಥಿತಿಯ ಸಂದರ್ಭದಲ್ಲಿ ಇಂತಹ ಒಂದು ತಪ್ಪು ಮಾಡಿದ್ದಿದೆಯಲ್ಲ ಅದು ನಿಜವಾಗ್ಲೂ ಕೂಡ ಕ್ಷಮೆಗೆ ಅರ್ಹ ಅಲ್ಲ ಅಂತ ನನಗನ್ನಿಸ್ತಾ ಇದೆ ದಯವಿಟ್ಟು ಇದನ್ನು ಯಾವ್ದು ಪತ್ರಕರ್ತ ಅಸೋಸಿಯೇಷನ್ಗಳೆಲ್ಲ ಇದೆಯಲ್ಲ ಲೀಸ್ಟ್ ಇವತ್ತಾದರೂ ಕಣ್ತೆರೆದು ನೋಡಿ ಆ ಅಸೋಸಿಯೇಷನ್ಗಳು ಪತ್ರಿಕೋದ್ಯಮದ ಪವಿತ್ರತೆಯನ್ನು ಉಳಿಸ್ಕೊಂಡು ನ್ಯಾಯವಾಗಿ ಸತ್ಯಕ್ಕಾಗಿ ಪ್ರಾಮಾಣಿಕತೆಯನ್ನು ಉಳಿಸೋಕ್ಕೋಸ್ಕರ ಅಂತಹ ಸಂಘಟನೆಗಳನ್ನು ಮಾಡಿದಿರಲು ಗೊತ್ತಿಲ್ಲ ಬಟ್ ಲೀಸ್ಟ್ ಯಾಕಂದ್ರೆ ಇದು ಇದೇ ರೀತಿ ಮುಂದುವರೆದ್ರೆ ಯಾಕಂದ್ರೆ ನಾವು ನಾಳೆ ಜನರ ಮಧ್ಯೆ ಕೆಲಸ ಮಾಡಬೇಕಾದವರು ಜನರ ಧನಿಯಾಗಬೇಕಾದವರು ಜನರ ವಿಶ್ವಾಸವನ್ನು ಗಳಿಸ್ಕೊಳ್ಬೇಕಾದವರು ನಾವು ಈ ರೀತಿ ವಿಶ್ವಾಸವನ್ನು ಕಳ್ಕೊಂಡು ಹೋದರೆ ಜನರ ಹತ್ತಿರ ಹೋಗೋಕ್ಕೆ ಕಷ್ಟ ಆಗ್ತಾ ಇದೆ ಎಷ್ಟೋ ಕಡೆ ರಾಜಕಾರಣಿಗಳನ್ನು ಕಂಡ್ರೆ ಕಂಡ ಕಂಡಲ್ಲಿ ಕಲ್ಲು ಹೊಡಿತಾ ಇದ್ದಾರೆ ಜನ ನಾಳೆ ಅದೇ ಪರಿಸ್ಥಿತಿ ನಮ್ಗೆ ಬರಬಹುದು ಇದು ಮುಖ್ಯವಾಗಿ ವರದಿಗಾರರಿಗೆ ಒಂದು ಎಚ್ಚರಿಕೆಯ ಗಂಟೆ ಆಗಿದೆ ಹಾಗಾಗಿ ಇದನ್ನು ನೀವು ಇವತ್ತು ಒಪ್ಪಿಕೊಂಡ್ರೆ ನಾಳೆಯ ಕರಾಳ ದಿನಕ್ಕೆ ನೀವೇ ರೆಡಿ ಆಗ್ಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ ನಿಜವಾಗ್ಲೂ ಕೂಡ ನನಗಂತೂ ತುಂಬ ನೋವಾಗಿರೋದ್ರಿಂದ ನಾನು ಇವತ್ತು ಅನಿವಾರ್ಯವಾಗಿ ಈ ಫೇಸ್ಬುಕ್ ಲೈವ್ಗೆ ಬರಲೇಬೇಕಾಯ್ತು ಯಾಕಂದ್ರೆ ವಿಜಯ್ ಟೈಮ್ಸ್ ನಿರಂತರವಾಗಿಯೂ ಕೂಡ ಈ ಪತ್ರಿಕೋದ್ಯಮದ ಧ್ಯೇಯ ಸಿದ್ಧಾಂತವನ್ನು ಉಳಿಸ್ಕೊಂಡು ತನಗೆ ಎಷ್ಟಾಗುತ್ತೋ ಅಳಿಲು ಸೇವೆಯನ್ನು ಮಾಡ್ತಾ ಇದೆ ನೀವು ಇವತ್ತು ನಾನು ಲೈವ್ ಮಾಡಿದ್ದಕ್ಕೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು ನಾವು ನಮ್ಮ ಮೇಲೆ ಬೇರೆ ಬೇರೆ ಆರೋಪಗಳನ್ನು ಮಾಡ್ಬೋದು ಅದು ಯಾವುದಕ್ಕೂ ನಾವು ಹೆದರಲ್ಲ ಆದರೆ ಪತ್ರಿಕೋದ್ಯಮಕ್ಕೆ ಏನಾದರೂ ತೊಂದರೆ ಆಗುತ್ತೆ ಅದರ ತತ್ವ ಸಿದ್ಧಾಂತಕ್ಕೆ ಏನಾದರೂ ಅಡ್ಡಿ ಆಗತ್ತೆ ಅಂದಾಗ ನಾನಂತೂ ಗಟ್ಟಿದ್ವನಿಯಲ್ಲಿ ನೀವು ಏನು ಬೇಕಾದರೂ ಅಟ್ಯಾಕ್ ಮಾಡಿ ಈ ಹಿಂದೆ ಕೂಡ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದೀರಿ ಅದರಲ್ಲಿ ನಾನು ಏನು ಜಗ್ಗಲ್ಲ ಬಗ್ಗಲ್ಲ ನನ್ನ ಮೇಲೆ ಕೇಸು ಹಾಕಿದ್ದೀರಾ ಆದರೂ ಜಗ್ಗಲ್ಲ ಆದರೆ ತಪ್ಪನ್ನು ಅಂತ ಹೇಳುವಂಥ ಹೇಳಬೇಕು ಅಂತ ನನಗೆ ಅನ್ನಿಸ್ತು ಹಾಗಾಗಿ ಇವತ್ತು ನಾನು ಈ ಫೇಸ್ಬುಕ್ ಲೈವಿಗೆ ಬಂದಿದ್ದೀನಿ ಸ್ನೇಹಿತರೆ ಇಂಥದ್ದು ಅದು ಯಾವುದೇ ಫೀಲ್ಡ್ ಆಗಲಿ ರಾಜಕೀಯ ಆಗಲಿ ಭ್ರಷ್ಟಾಚಾರ ಪತ್ರಿಕೋದ್ಯಮದಲ್ಲಾಗಲಿ ಅಥವಾ ಅಧಿಕಾರಿಗಳು ಯಾರೇ ಭ್ರಷ್ಟಾಚಾರ ಮಾಡಿದ್ರು ಅದರ ವಿರುದ್ಧ ದನಿ ಎತ್ತಿ ಪ್ರಶ್ನಿಸಿ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತುಂಬ ಅತ್ಯಂತ ಕೆಟ್ಟ ದಿನಗಳು ಬರುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಎಚ್ಚರಿಸ್ತಾ ನೀವು ಈ ವಿಜಯ್ ಟೈಮ್ಸ್ನ ಈ ಹೋರಾಟಕ್ಕೆ ಸಾಥ್ ಕೊಡ್ತೀರಂದರೆ ನಮ್ಮ ವಿಜಯ್ ಟೈಮ್ಸನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅದೇ ರೀತಿ ನಮ್ಮ ವೆಬ್ಸೈಟ್ ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ್ ಟೈಮ್ಸ್ ಡಾಟ್ ಕಾಮ್ಗೆ ವಿಸಿಟ್ ಕೊಡಿ ಕ್ಷಣ ಕ್ಷಣದ ಸುದ್ದಿಯನ್ನು ಪಡ್ಕೊಳ್ಳಿ ಜೊತೆಗೆ ನಮ್ಮ ವಿಜಯ್ ಟೈಮ್ಸ್ ಆ್ಯಪ್ ಫ್ರೀಯಾಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ದಯವಿಟ್ಟು ಡೌನ್ಲೋಡ್ ಮಾಡಿಕೊಳ್ಳಿ ಅದೇ ರೀತಿ ನಾವು ಯಾವತ್ತಿದ್ರೂ ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾನೇ ಇದ್ದೀವಿ ಒಂದು ವೇಳೆ ನಿಮಗೆ ನೀವು ನನಗೆ ನೈತಿಕ ಸಪೋರ್ಟನ್ನು ಕೊಡ್ತಾನೇ ಇದ್ದೀರಿ ಅದೇ ರೀತಿ ನಮಗೆ ಇನ್ನಷ್ಟು ಆರ್ಥಿಕವಾಗಿ ಬಲ ತುಂಬಬೇಕಾದ್ರೆ ನಮ್ಮ ವಿಜಯ ಟೈಮ್ಸ್ನ ವಾರ್ಷಿಕ ಚಂದಾದಾರರಾಗಿ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮಗೆ ಇನ್ನಷ್ಟು ಶಕ್ತಿ ತುಂಬಿ ಬದಲಾವಣೆಯ ಹಾದಿ ವಿಜಯ ಟೈಮ್ಸ್ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆ್ಯಪ್ ಇದೀಗ ಗೂಗಲ್ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆ್ಯಪ್ ಅಂತ ಟೈಪ್ ಮಾಡಿ ಫ್ರೀ ಆಗಿ ಡೌನ್ಲೋಡ್ ಮಾಡಿಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ವಿಜಯ ಟೈಮ್ಸ್ ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯಾ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ